Basavaraj Rayareddy ಸರ್ಕಾರದಲ್ಲಿ ಅಭಿವೃದ್ಧಿಗೆ ಹಣ ಇಲ್ಲ ಅಂತೇಳಿ ಕಾಂಗ್ರೆಸ್ ನಾಯಕ ಹೇಳಿದ್ದಾರೆ. ಬಿ ಜೆ ಪಿ ನಾಯಕರು ಇಲ್ಲಿ ತನಕ ಟೀಕಿಸ್ತಾ ಇದ್ರು. ಇದೀಗ ಸಿ ಎಂ ಆರ್ಥಿಕ ಸಲಹೆಗಾರ Basavaraj Rayareddy ಅವರೇ ಸರ್ಕಾರದಲ್ಲಿ ಅಭಿವೃದ್ಧಿಗೆ ಹಣ ಇಲ್ಲ ಅಂತ ಹೇಳಿದ್ದಾರೆ. ಎಲ್ಲ ಶಾಸಕರು ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಮಾಡೋಕ್ಕೆ ಹಣ ಕೇಳ್ತಾ ಇದ್ದಾರೆ, ಆದರೆ ಸರ್ಕಾರದ ಬಳಿ ಹಣ ಇಲ್ಲ. ನಾನು ಸಿ ಎಂ ಆರ್ಥಿಕ ಸಲಹೆಗಾರ ಅನ್ನೋ ಕಾರಣಕ್ಕೆ ನನ್ನ ಕ್ಷೇತ್ರಕ್ಕೆ ಮಾತ್ರ ಕೊಟ್ಟಿದ್ದಾರೆ. ಗ್ಯಾರಂಟಿ ಯೋಜನೆ ಎಲ್ಲ ಹಣ ನುಂಗ್ತಾ ಇದೆ ಅಂತೇಳಿ ರಾಯರೆಡ್ಡಿ ಕಿಡಿಕಾರಿದ್ದಾರೆ. ಹೇಳಿ,
ಬಹಳ ತಾಲೂಕಿನಲ್ಲಿ ಅಭಿವೃದ್ಧಿ ಮಾಡ್ಬೇಕಂತಾರೆ, ಹಣ ಇಲ್ಲ. ನಮ್ಮಲ್ಲಿ ಹಣ ಇದೆ, ಭೂಮಿ ಇಲ್ಲ. ಬದ್ಧತೆ ಬೇಕು. ಯಾರು ಮುಖ್ಯಮಂತ್ರಿ ಆದವ್ರಿಗೆ, ಮಂತ್ರಿಗಳಾದವ್ರಿಗೆ, ಶಾಸಕರಾದವ್ರಿಗೆ, ಗ್ರಾಮ ಪಂಚಾಯತಿ ಅಧ್ಯಕ್ಷರಾದವರೆಗೆ ಬದ್ಧತೆ ಇದ್ರೆ ಕೆಲಸ ಆಗತ್ತೆ. ಇಲ್ಲ ಮಾಡ್ಲೇಬೇಕಪ್ಪ ಇದ್ರ ಅನ್ನೋದು ಬೇಕು. ಇವತ್ತು ತಮ್ಮ ಆರ್ಥಿಕ ಸಲಹೆಗಾರನ ಇಟ್ಕೊಂಡಿದ್ರೆ ಅವ್ರಿಗೆ ದಿನನಿತ್ಯ ನಾನು ಇರೋದ್ರಿಂದ ಇವತ್ತಿಗೆ ಹಣ ಬರ್ತೈತೆ, ಇಲ್ಲಿ ಬರ್ತಿದ್ದಿಲ್ಲ. ಇದು ಇಂಪಾಸಿಬಲ್. ಇದು ಒಂದೇ ಕೆಲಸ ಆಗಿರೋದು ಇಡೀ ರಾಜ್ಯದಲ್ಲಿ. ಯಾಕಂದ್ರೆ ನಿಮ್ಗೆ ಗ್ಯಾರಂಟಿನೇ ನಿಮ್ಮನ್ನು ಮುಗಿಸ್ಬಿಟ್ಟೈತೆ. ಅರವತ್ತು ಸಾವಿರ ಅರವತ್ತೈದು ಸಾವಿರ ಕೋಟಿ ಖರ್ಚು ಮಾಡ್ಬೇಕು ನಾವು. ಎಷ್ಟು ತ್ರಾಸಿದೆ ಅನ್ನೋದು ನನಗೆ ಗೊತ್ತಿದೆ. ಇಂಟರ್ನಲ್ ಫೈನಾನ್ಸ್ ಬಿಡಿ, ಅದ್ರ ಚರ್ಚೆ ಆಮೇಲೆ ಮಾಡೋಣ.
ಸಾಧಾರಣವಾಗಿ ಒಬ್ಬ ನಾಯಕನಾಗಿದ್ದವ ಸುತ್ತಮುತ್ತ ಹೊಗಳು ಭಟ್ರನ್ನ ಇಟ್ಕೊಳ್ಳೋದು ಜಾಸ್ತಿ. ಹೊಗಳಬೇಕು, ಅಣ್ಣ ನೀನು, ಅಣ್ಣ ನೀನು, ಅಣ್ಣ ನೀನು. ಸಿದ್ದರಾಮಯ್ಯನವರ ಸುತ್ತಮುತ್ತ ಇರೋರು ಹೊಗಳ ಭಟ್ರು ಸ್ವಲ್ಪ ಕಡಿಮೆ. ಈ ರೀತಿ ಅವರಿಗೆ ಚುಚ್ಚೋರೇ ಜಾಸ್ತಿ. ಬಟ್ ಅವರನ್ನು ಅದನ್ನು ಭಾರಿ ಭಾಳ ಎಂಜಾಯ್ ಮಾಡ್ತಾರೆ ಸಿದ್ದರಾಮಯ್ಯ. ರಮೇಶ್ ಕುಮಾರ್ ಇರ್ಬೋದು, ಸರಿಯಲ್ಲ ಸಿದ್ದರಾಮಯ್ಯನವರು ಹೇಳಿದ್ದು, Basavaraj Rayareddy, R B B R ಪಾಟೀಲ್ರು, ಇವರೆಲ್ಲ ನೇರ ನೇರ ಹೇಳ್ಬಿಡ್ತಾರೆ. ಅಂದರೆ ಸಿ ಒಬ್ಬ ನಾನು ಸಿದ್ದರಾಮಯ್ಯನ ಬಗ್ಗೆ ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತಂದರೆ, ಅರವತ್ತು ಸಾವಿರ ಕೋಟಿ ಅದನ್ನು ಬೇರೆ ಕಡೆಯಿಂದ ಸಂಗ್ರಹ ಮಾಡಲಿಕ್ಕೆ ಅವರಿಂದಲೂ ಆಗಿಲ್ಲ. ಪೆಟ್ರೋಲ್ ಡೀಸೆಲ್ ಜಾಸ್ತಿ ಮಾಡಿದ್ರೆ ಮೂರು ಸಾವಿರ ಕೋಟಿಯನ್ನು ಬರುತ್ತದೆ ಅಷ್ಟೇ. ಅಬಕಾರಿ ಜಾಸ್ತಿ ಮಾಡಿದ್ರು ಕೂಡ ಮೊದಲು ಬರ್ತಾಯಿತ್ತು, ಒಂದು ಹತ್ತು ಸಾವಿರ ಕೋಟಿ ಜಾಸ್ತಿ ಬರೋದು, ಮೂವತ್ತಾರು ಸಾವಿರ ಕೋಟಿ ಏನೋ ಬರೋದು ನಮಗೆ. ಅರವತ್ತು ಸಾವಿರ ಕೋಟಿ. ಈ ಕೊರೋನಾ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಏನು ಮಾಡಿದಂದರೆ ಈ ಕಾರ್ನರ್ ಸೈಟ್ಗಳನ್ನು ಮಾರಾಟ ಮಾಡಿದರು. B D A corner site ಹತ್ತು ಸಾವಿರ ಕೋಟಿ ಬಂತು ದುಡ್ಡು. ಆದರೆ ಒಂದು ಸಲ ಬರ್ಬೋದು, ಎಷ್ಟು ಎಷ್ಟು ಬರ್ಬೋದು? ಅರವತ್ತು ಸಾವಿರ ಕೋಟಿ ಈಸಿ ಅಲ್ಲ. ಸಿದ್ದರಾಮಯ್ಯನವ್ರದ್ದು ಕೂಡ ಕೈ ಕಟ್ಟಿದೆ, ಖಾಲಿ ಆಗಿದೆ. ಅದನ್ನು Basavaraj Rayareddy ಓಪನ್ ಆಗಿ ಹೇಳಿದ್ದಾರೆ. ಬಾಕಿ ಯಾರಾದರೂ ಆಗಿದ್ದಿದ್ರೆ ಅಲ್ಲಿ ಫುಲ್ ಆರ್ಥಿಕ ಸಲಹೆಗಾರ ಸ್ಥಾನದಿಂದ ಹೋಗ್ಬಿಡ್ತಾ ಇತ್ತು. ಸಿದ್ದರಾಮಯ್ಯ ಹಂಗೆ ಮಾಡಲ್ಲ. ಅದಕ್ಕೆ ಯಾವುದೇ ನಾಯಕ ತನ್ನ ಸುತ್ತಮುತ್ತ ಒಬ್ಬ ಟೀಕೆ ಮಾಡೋನು ಇರಬೇಕು. ಅಂದರೆ ಟೀಕೆ ಅಂತಂದರೆ ನೇರ ನೇರವಾಗಿ ಹೇಳೋನು ಇರಬೇಕು ಅಂತ. ನಮಗೆಲ್ಲ ಪೊರೆ ಬಂದುಬಿಡುತ್ತೆ ನಮಗೆ. ಅದನ್ನು ಅವ್ರು ಮಾಡಿದ್ದಾರೆ ನೋಡಿ. ಇದಕ್ಕೆ ಸಿದ್ದರಾಮಯ್ಯ ಉತ್ತರ ಕೊಡಬೇಕಲ್ಲ. ಈಗ ನಿಮಗೆ ನಾನು ಯಾಕೆ ಇಷ್ಟೊಂದು ದಿವಾಳಿ ಆಗ್ತಾ ಇದೆ, ದಿವಾಳಿ ಅಂತಂದರೆ ಖಾಲಿ ಆಗ್ತಾ ಇದೆ ಅಂದರೆ, ಗೃಹಜ್ಯೋತಿ ವೆಜ್ಜ ವೆಚ್ಚ ಬಜೆಟ್ನ ಪಾಲು ನೋಡಿ. ಗೃಹಜ್ಯೋತಿಗೆ ಕರೆಂಟ್ಗೆ ಹದಿನಾಲ್ಕು ಸಾವಿರದ ನಾನ್ನೂರ ಮೂವತ್ತು ಕೋಟಿ ಇದೆ ಖರ್ಚಾಗುತ್ತೆ ವರ್ಷಕ್ಕೆ, ಬಜೆಟ್ನ ಐದು ಪಾಯಿಂಟ್ ಒಂಬತ್ತು ಪರ್ಸೆಂಟ್. ಇನ್ನು ಯುವ ನಿಧಿ ವೆಚ್ಚ ಬಜೆಟ್ನ ಪಾಲು ಮೂರು ಸಾವಿರ ಕೋಟಿ. ಇದು ಈಸಿ, ಪೆಟ್ರೋಲ್ ಡೀಸೆಲ್ ಬಂದುಬಿಡುತ್ತೆ ಇದು ಒನ್ ಪಾಯಿಂಟ್ ಟೂ ಪರ್ಸೆಂಟ್ ಪಾಲು. ಗೃಹಲಕ್ಷ್ಮಿ ವೆಚ್ಚ ಬಜೆಟ್ನ ಪಾಲು ಮೂವತ್ತು ಸಾವಿರದ ಏಳ್ನೂರ ಇಪ್ಪತ್ತು ಕೋಟಿ, ಹನ್ನೆರಡು ಪಾಯಿಂಟ್ ಐದು ಪರ್ಸೆಂಟ್. ಭಾಳ ದೊಡ್ಡದು, ಭಾಳ ದೊಡ್ಡದು.
ಅನ್ನಭಾಗ್ಯ ವೆಚ್ಚ ಬಜೆಟ್ನ ಪಾಲು ಐದು ಸಾವಿರ ಕೋಟಿ, ಭಾಳ ಸಣ್ಣದು, ಎರಡು ಪರ್ಸೆಂಟು. ಆ ನೂರೆಪ್ಪತ್ತು ರೂಪಾಯಿ ಕೊಡೋದ್ರಿಂದ ಇನ್ನೂ ಕಡಿಮೆ ಆಯಿತು. ಶಕ್ತಿ ಯೋಜನೆ ವೆಚ್ಚ ಬಜೆಟ್ನ ಪಾಲು ಎರಡು ಸಾವಿರದ ಎಂಟುನೂರು ಕೋಟಿ, ಇದು ದೊಡ್ಡದಾಗ್ತಾ ಇಲ್ಲ, ಒಂದು ಪರ್ಸೆಂಟ್ ಮಾತ್ರ. ಎಲ್ಲ ನೋಡಿ, ಹೈಯೆಸ್ಟ್ ಹೋಗ್ತಿರೋದು ಯಾವುದಕ್ಕೆ ಗೊತ್ತಾ ನಿಮಗೆ? ಗೃಹಲಕ್ಷ್ಮಿ ಮತ್ತು ಗೃಹಜ್ಯೋತಿ ಅಲ್ಲೇ ತಿಂದ್ಬಿಡುತ್ತೆ, ನಲವತ್ತೈದು ಸಾವಿರ ಕೋಟಿ ಅಲ್ಲೇ ತಿಂದ್ಬಿಡುತ್ತೆ ಎರಡು. ಒಟ್ಟು ಐವತ್ತೈದು ಸಾವಿರದ ನೂರೈವತ್ತು ಕೋಟಿ, ಇಡೀ ಬಜೆಟ್ನ ಇಪ್ಪತ್ತೆರಡು ಪರ್ಸೆಂಟ್, ಇಪ್ಪತ್ತೆರಡು ಪಾಯಿಂಟ್ ಆರು ಪರ್ಸೆಂಟ್. ಸಿದ್ದರಾಮಯ್ಯನವರು ಅರವತ್ತು ಸಾವಿರ ಕೋಟಿ ತರಬೇಕಲ್ಲ. ವೀಕ್ಷಕರೇ, ಒಂದು ಹೇಳ್ತೀನಿ, ಎರಡು ಸಾವಿರದ ಎಂಟರಲ್ಲಿ, ಎರಡು ಸಾವಿರದ ಆರು ಏಳರಲ್ಲಿ ನಮ್ಮ ಬಜೆಟೇ ಅರವತ್ತು ಸಾವಿರ ಕೋಟಿ ಇದ್ದದ್ದು, ನೆನಪಿಟ್ಕೊಳ್ಳಿ. ಯಡಿಯೂರಪ್ಪನವ್ರು ಬಂದಾಗ ಅದು ಒಂದು ಲಕ್ಷಕ್ಕೆ ಬಂದಿದ್ದು, ಒಂದು ಲಕ್ಷ ಕೋಟಿಗೆ. ಓಕೆ.